ನಮಸ್ತೆ ವೀಕ್ಷಕರೇ, ನಾನಿಂದು ನಮ್ಮ ತುಳುನಾಡ ದೈವಗಳಾದ ಕೋಟಿ ಚೆನ್ನಯ್ಯರ ಕತೆ ನಿಮ್ಮ ಮುಂದೆ ಕನ್ನಡದಲ್ಲಿ ಹೇಳಬಂದಿದ್ದೇನೆ. ಏನಾದರೂ ತಪ್ಪಾದಲ್ಲಿ ಕ್ಷಮಿಸಿ. ನಮ್ಮ ಚಾನೆಲ್ನಲ್ಲಿ ಬರುವ ಎಲ್ಲ ವಿಡಿಯೋವನ್ನು ನೋಡಿ ನಮಗೆ ಪ್ರೋತ್ಸಾಹಿಸಿ. ಇಷ್ಟವಾದರೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟ್ ಮೂಲಕ ತಿಳಿಸಿ. ಸಬ್ಸ್ಕ್ರೈಬ್ ಮಾಡದವರು ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನು ಮರೆಯದಿರಿ. ಹಾಗಾದರೆ ತಡ ಮಾಡುವುದು ಬೇಡ, ಬನ್ನಿ ಕತೆಗೆ ಹೋಗೋಣ. ತುಳುನಾಡಿನ ಅವಳಿ ವೀರಪುರುಷರು ಎಂದರೆ ಅವರೇ ಕೋಟಿ ಚೆನ್ನಯ್ಯರು. ಆ ವೀರಪುರುಷರ ತಾಯಿಯೇ ದೇಯಿ ಬೈದೇತಿ. ಒಂದಾನೊಂದು ಕಾಲದಲ್ಲಿ ಕೇಂಜವ ಹಕ್ಕಿ ಅಂದರೆ ಕೆಂಪು ಹಕ್ಕಿಯ ಪರಿವಾರ ಅವರ ರೆಕ್ಕೆಗಳನ್ನು ಜೋಡಿಸಿ ಅದರ ಮೇಲೆ ಅದರ ಮೊಟ್ಟೆಯನ್ನು ಇಟ್ಟುಕೊಂಡು ಸೂರ್ಯನಾರಾಯಣ ದೇವರ ಆಶೀರ್ವಾದ ಪಡೆಯಲು ಹೋಗುವಾಗ ಅದು ಜಾರಿ ನೀರಿಗೆ ಬೀಳುತ್ತದೆ. ಅದು ಒಂದು ಬ್ರಾಹ್ಮಣರಿಗೆ ಸಿಗುತ್ತದೆ. ಅವರ ಹೆಸರು ಪೆಜನಾರ್. ಅವರು ಆ ಮೊಟ್ಟೆಯನ್ನು ಮನೆಗೆ ತಂದು ಇಡುತ್ತಾರೆ. ಆ ಮೊಟ್ಟೆಯಿಂದ ಒಂದು ಮಗು ಹೊರಬರುತ್ತದೆ. ಆ ಮಗುವೇ ದೇಯಿ ಬೈದೇತಿ. ಪೆಜನಾರ್ ದಂಪತಿಗಳಿಗೆ ಮಕ್ಕಳು ಇರುವುದಿಲ್ಲ. ಅವರು ಆ ಮಗುವನ್ನು ತಮ್ಮದೇ ಮಗುವೆಂದು ಸಾಕುತ್ತಾರೆ. ಆ ಮಗುವಿಗೆ ಸುವರ್ಣ ಕೇದಗೆ ಎಂದು ಹೆಸರಿಡುತ್ತಾರೆ. ಕಾಲ ಸರಿಯುತ್ತಲೇ ಸ್ವರ್ಣ ಕೇದಗೆಗೆ 10 ವರ್ಷ ತುಂಬುತ್ತದೆ. ಒಂದು ದಿನ ಹಸುವಿನ ಹಾಲು ಕರೆಯಲು ಹೋದ ಕೇದಗೆ ದೊಡ್ಡವಳಾಗುತ್ತಾಳೆ. ವಿಷಯ ತಿಳಿದ ತಾಯಿ ಮಗಳಿಗೆ ಸ್ನಾನ ಮಾಡಿಸಿ ಶುದ್ಧಿಗೊಳಿಸುತ್ತಾರೆ. ಅಷ್ಟೊತ್ತಿಗೆ ಹೊರಗೆ ಹೋಗಿ ಬಂದ ಪೆಜನಾರರಿಗೆ ಕೂಡ ವಿಷಯ ತಿಳಿದು ಬರುತ್ತದೆ. ಈಗ ತಂದೆ ತಾಯಿಗೆ ವ್ಯಥೆ ಕಾಡುತ್ತದೆ. ಏಕೆಂದರೆ ಆಗಿನ ಕಾಲದಲ್ಲಿ ಬ್ರಾಹ್ಮಣರ ವರ್ಗದಲ್ಲಿ ಒಂದು ಹುಡುಗಿ ದೊಡ್ಡವಳಾಗುವ ಮೊದಲೇ ಮದುವೆ ಮಾಡಬೇಕಿತ್ತು. ಒಂದು ವೇಳೆ ಮದುವೆಗೆ ಮುಂಚೆಯೇ ದೊಡ್ಡವಳಾದರೆ ಅವಳ ಕಣ್ಣಿಗೆ ಬಟ್ಟೆ ಕಟ್ಟಿ ಕಾಡಿಗೆ ಬಿಡಬೇಕಿತ್ತು. ಒಂದು ವೇಳೆ ದೊಡ್ಡವಳಾದ ಮೇಲೂ ಹುಡುಗಿ ಮನೆಯಲ್ಲೇ ಇದ್ದರೆ ಅಂತಹ ಕುಟುಂಬವನ್ನು ತಮ್ಮ ಜಾತಿಯಿಂದ ಬಹಿಷ್ಕರಿಸುತ್ತಿದ್ದರು. ಇದಕ್ಕೆ ಹೆದರಿ ಮಗಳನ್ನು ಕಾಡಿಗೆ ಬಿಡಲು ನಿರ್ಧರಿಸುತ್ತಾರೆ. ಮರುದಿನ ಬೆಳಿಗ್ಗೆ ಪೆಜನಾರರು ಮಾವನ ಮನೆಗೆ ಹೋಗಿ ಬರುವ ಎಂದು ಕೇದಗೆಯನ್ನು ಜೊತೆ ಮಾಡಿಕೊಂಡು ಕಾಡಿನಾಚೆ ಹೊರಡುತ್ತಾರೆ. ನಡೆದು ಸುಸ್ತಾದ ಕೇದಗೆ ತನ್ನ ತಂದೆಯೊಂದಿಗೆ ಇಲ್ಲಿಯೇ ಸ್ವಲ್ಪ ಹೊತ್ತು ವಿಶ್ರಮಿಸೋಣವೇ ಎಂದು ಕೇಳುತ್ತಾರೆ. ಹಾಗಾಗಿ ಅವರು ಅಲ್ಲಿಯೇ ಮರದ ಕೆಳಗೆ ವಿಶ್ರಮಿಸುತ್ತಾರೆ. ಕೇದಗೆಗೆ ಅಲ್ಲಿಯೇ ನಿದ್ರೆ ಬರುತ್ತದೆ. ಆ ಸಮಯಕ್ಕೆ ಕಾದ ಪೆಜನಾರರು ಕೇದಗೆಯ ಕಣ್ಣಿಗೆ ಬಟ್ಟೆ ಕಟ್ಟಿ ಕೈಕಾಲುಗಳನ್ನು ಹಗ್ಗಗಳಿಂದ ಕಟ್ಟಿ ಅಲ್ಲಿಯೇ ಬಿಟ್ಟು ಮನೆಗೆ ವಾಪಸ್ಸಾಗುತ್ತಾರೆ.
ಸ್ವಲ್ಪ ಹೊತ್ತಿನ ನಂತರ ಕೇದಗೆಗೆ ಎಚ್ಚರವಾಗುತ್ತದೆ. ತಂದೆಯನ್ನು ಕಾಣದೆ ಅಳಲು ಶುರು ಮಾಡುತ್ತಾಳೆ. ಹೀಗೆಯೇ ರಾತ್ರಿ ಕಳೆಯುತ್ತದೆ. ಗಿಳಿಪರ್ವತದ ಹತ್ತಿರದ ಸಂಕಮಲೆಯ ಗಡಿಯಲ್ಲಿ ಶೇಂದಿ ಇಳಿಸಲು ಮರ ಹತ್ತಿದ ಸಾಯನ ಬೈದ್ಯ ಅಂತ ಹೇಳುವವರಿಗೆ ದೂರದಲ್ಲಿ ಹೆಣ್ಣೊಂದು ಅಳುವ ಧ್ವನಿ ಕೇಳುತ್ತದೆ. ಆ ಧ್ವನಿ ಬಂದ ದಿಕ್ಕಿಗೆ ನಡೆದು ಬಂದ ಸಾಯನ ಬೈದ್ಯರಿಗೆ ಹೆಣ್ಣೊಂದು ಕಂಡು ಅವಳೊಂದಿಗೆ, ನೀನು ಯಾರು, ನಿನ್ನನ್ನು ಇಲ್ಲಿಗೆ ಕರೆತಂದವರ್ಯಾರು ಎಂದು ಕೇಳುತ್ತಾರೆ. ಅದಕ್ಕೆ ಕೇದಗೆ, ಮೊದಲು ತಾವು ನನ್ನನ್ನು ತಂಗಿ ಎಂದು ಭಾವಿಸಿ ನನ್ನ ಕೈಕಾಲಿಗೆ ಕಟ್ಟಿದ ಹಗ್ಗವನ್ನು ಬಿಚ್ಚಿ ನಂತರ ನಾನ್ಯಾರೆಂದು ಹೇಳುವೆ ಎಂದು ಹೇಳುತ್ತಾಳೆ. ಅದಕ್ಕೆ ಸಾಯನ ಬೈದ್ಯರು ಕಟ್ಟಿದ ಹಗ್ಗ ಬಿಚ್ಚಿ ಅಲ್ಲಿಯೇ ನೆರಳಲ್ಲಿ ಕುಳಿತು ನಡೆದ ಸಂಗತಿಯನ್ನು ಕೇಳುತ್ತಾರೆ. ಕೇದಗೆಗೆ ಗೊತ್ತಿರುವ ಎಲ್ಲ ವಿಷಯ ಹೇಳಿ ತನ್ನ ಮನೆಗೆ ತಲುಪಿಸಲು ವಿನಂತಿಸಿಕೊಳ್ಳುತ್ತಾಳೆ. ಬ್ರಾಹ್ಮಣರ ಆಚಾರ ವಿಚಾರಗಳೆಲ್ಲ ತಿಳಿದ ಸಾಯನ ವೈದ್ಯ ಆ ವಿಚಾರವನ್ನು ಕೇದಗೆಯಲ್ಲಿ ವಿಸ್ತಾರವಾಗಿ ಹೇಳುತ್ತಾರೆ. ಇನ್ನು ಮುಂದೆ ನಿನ್ನನ್ನು ನನ್ನ ತಂಗಿ ಎಂದು ಭಾವಿಸಿ ಸಾಕುತ್ತೇನೆ ಎಂದು ತನ್ನ ಮನೆಗೆ ಕರೆದುಕೊಂಡು ಹೋಗುತ್ತಾರೆ. ಹೀಗೆ ನಡೆದುಕೊಂಡು ಹೋಗುತ್ತಿರುವಾಗ ತನ್ನ ತಂದೆ ತಾಯಿಯರ ಮೇಲೆ ತಿರಸ್ಕಾರ ಹುಟ್ಟುತ್ತದೆ. ಜಾತಿ ಧರ್ಮಕ್ಕೋಸ್ಕರ ತನ್ನ ಮಗಳನ್ನು ಕಾಡಿಗೆ ಬಿಟ್ಟರಲ್ಲ ಎಂದು ಬೇಸರ ಪಡುತ್ತಾಳೆ. ಸಾಯನ ಬೈದ್ಯರು ಕೇದಗೆಯನ್ನು ಮನೆಗೆ ಕರೆತಂದು ತನ್ನ ಹೆಂಡತಿ ಸಾಮುವಿಗೆ ಕೇದಗೆಯನ್ನು ಪರಿಚಯಿಸಿ ನಡೆದ ಸಂಗತಿಯನ್ನು ವಿವರಿಸಿ ಹೇಳುತ್ತಾರೆ. ಹೀಗೆ ಕೇದಗೆ ಅಲ್ಲಿ ಬೆಳೆಯುತ್ತಿರುತ್ತಾಳೆ. ಸಾಯನ ಬೈದ್ಯರಿಗೆ ಕೇದಗೆಗೆ ಮದುವೆ ಮಾಡುವ ಯೋಚನೆ ಬರುತ್ತದೆ. ಸಾಯನ ಬೈದ್ಯನ ಸ್ವಂತ ತಂಗಿಯಾದ ದೇಯಿಯನ್ನು ಕಂಗು ಮನೆಯ ಕಾಂತಣ್ಣನಿಗೆ ಮದುವೆ ಮಾಡಿಕೊಟ್ಟಿರುತ್ತಾರೆ. ದೇಯಿ ಒಂದು ಹೆಣ್ಣು ಮಗುವಿಗೆ ಜನ್ಮ ಕೊಡುವ ಹೊತ್ತಿಗೆ ತೀರಿ ಹೋಗಿರುತ್ತಾಳೆ. ಆ ಹುಟ್ಟಿದ ಹೆಣ್ಣು ಮಗುವಿನ ಹೆಸರು ಕೆಣ್ಣಿದಾರು. ಅವಳನ್ನು ಸಣ್ಣ ವಯಸ್ಸಿಗೆ ಎಳ್ಮೂರಿನ ಪಯ್ಯ ಬೈದ್ಯನಿಗೆ ಮದುವೆ ಮಾಡಿಕೊಟ್ಟಿರುತ್ತಾರೆ. ಸಾಯನ ಬೈದ್ಯರ್ ಕೇದಗೆಯನ್ನು ಸಹ ಆ ಕಾಂತಣ್ಣನಿಗೆ ಮದುವೆ ಮಾಡಿ ಹಿಂದಿನ ಸಂಬಂಧವನ್ನು ಗಟ್ಟಿ ಮಾಡಲು ಯೋಚಿಸುತ್ತಾರೆ. ಸಾಯನ ಬೈದ್ಯರು ಬಿರುವ ಕುಲದವರು. ಇವರ ಮೂಲ ಕೆಲಸ ಶೇಂದಿ ತೆಗೆಯುವುದು. ಅದು ಅಲ್ಲದೆ ನಾಟಿ ವೈದ್ಯ ಕೆಲಸವನ್ನು ಸಹ ಮಾಡುತ್ತಿರುತ್ತಾರೆ. ಹಾಗಾಗಿ ಇವರನ್ನು ಬೈದ್ಯರು ಅಂದರೆ ವೈದ್ಯರು ಎಂದು ಕರೆಯುತ್ತಿರುತ್ತಾರೆ. ಈ ನಾಟಿ ವೈದ್ಯ ಕೆಲಸ ಕೇದಗೆಗೆ ಸಹ ಗೊತ್ತಿರುತ್ತದೆ. ಹೀಗೆ ಕೇದಗೆಯನ್ನು ಕಾಂತಣ್ಣನಿಗೆ ಕೊಟ್ಟು ಮದುವೆ ಮಾಡುತ್ತಾರೆ. ಗಂಡನ ಮನೆಯಲ್ಲಿ ಕೂಡ ಕೇದಗೆ ನಾಟಿ ವೈದ್ಯ ವೃತ್ತಿ ಮುಂದುವರಿಸುತ್ತಾಳೆ.
ಕಾಂತಣ್ಣನಿಗೆ ತನ್ನ ಮೊದಲ ಹೆಂಡತಿ ದೇಯಿಯ ಮೇಲೆ ತುಂಬ ಪ್ರೀತಿ ಇದ್ದ ಕಾರಣ ಕೇದಗೆಗೆ ಕೂಡ ದೇಯಿ ಎಂದೇ ಹೆಸರಿಡುತ್ತಾರೆ. ಹೀಗೆ ಸಮಯ ಕಳೆದು ದೇಯಿ ಗರ್ಭಿಣಿಯಾಗುತ್ತಾಳೆ. 7 ತಿಂಗಳು ತುಂಬುತ್ತದೆ. ಹೀಗಾಗಿ ಅವಳಿಗೆ ಸೀಮಂತ ಮಾಡಿ ಸಾಯನ ಬೈದ್ಯನ ಮನೆಗೆ ಕಳುಹಿಸಿಕೊಡುತ್ತಾರೆ. ಪೆರುಮಲೆಯ ಅರಸರು ಮುದ್ದು ಬಳ್ಳಾಳರು. ಒಂದು ದಿನ ಬಳ್ಳಾಳರು ಬೇಟೆಗೆಂದು ಹೋದಾಗ ಮುಳ್ಳೊಂದು ಚುಚ್ಚುತ್ತದೆ. ಆ ಮುಳ್ಳು ಚುಚ್ಚಿದ ತಕ್ಷಣ ನೋವು ತಲೆಗೆ ಏರಿ ಅಲ್ಲಿಯೇ ಬಿದ್ದು ಬಿಡುತ್ತಾರೆ. ಅವರೊಂದಿಗೆ ಬಂದವರು ವೈದ್ಯರಲ್ಲಿಗೆ ಎತ್ತಿಕೊಂಡು ಹೋಗುತ್ತಾರೆ. ಯಾರ ಮದ್ದು ಮಂತ್ರ ಕೂಡ ನಡೆಯುವುದಿಲ್ಲ. ನೋವು ಜಾಸ್ತಿ ಆಗುತ್ತಾ ಹೋಗುತ್ತದೆ, ಕೀವು ಬರುತ್ತದೆ. ಹೀಗಿರುವಾಗ ನೋಡ ಬಂದವರಲ್ಲಿ ಯಾರೋ ಒಬ್ಬರು ಸಾಯನ ಬೈದ್ಯನ ಮದ್ದು ಒಳ್ಳೆಯದು, ಆದರೆ ಅವರಿಗೆ ಈಗ ವಯಸ್ಸಾಗಿದೆ, ಕಣ್ಣು ಕಾಣದು. ಆದರೆ ಅವರ ತಂಗಿ ದೇಯಿ ಬೈದ್ಯೇತಿ ಕೂಡ ವೈದ್ಯ ವೃತ್ತಿ ಬಲ್ಲವಳೇ. ಆದರೆ ಆಕೆ ಚೊಚ್ಚಲ ಬಸುರಿ, ಹೇಗೆ ತಾನೇ ಬಂದಾಳು ಎಂದು ಹೇಳುತ್ತಾರೆ. ಈ ಮಾತು ಬಳ್ಳಾಳರ ಕಿವಿಗೆ ಬಿದ್ದೊಡನೆ ತನ್ನ ದಂಡಿಗೆಯನ್ನು ಸಾಯನ ಬೈದ್ಯನ ಮನೆಗೆ ಕಳುಹಿಸುತ್ತಾರೆ. ದಂಡಿಗೆ ಬಂದದ್ದನ್ನು ನೋಡಿದ ದೇಯಿಗೆ ವಿಷಯ ತಿಳಿದು ಅರಸರು ಕೂರುವ ದಂಡಿಗೆಯಲ್ಲಿ ತಾನು ಕೂರುವುದು ಸರಿಯಲ್ಲ ಎಂದುಕೊಂಡು ಮದ್ದಿಗೆ ಬೇಕಾದ ಗಿಡಮೂಲಿಕೆ ಸೊಪ್ಪುಗಳನ್ನು ಕಟ್ಟಿ ದಂಡಿಗೆಯ ಕೊಂಬಿಗೆ ಸಿಕ್ಕಿಸಿ ದಂಡಿಗೆಯ ಒಳಗೆ ಬಾಳೆಯ ಎಲೆ ಹಾಕಿ ಅದರ ಮೇಲೆ ಒಂದು ಸೇರು ಅಕ್ಕಿ, ಒಂದು ತೆಂಗಿನಕಾಯಿ, ಅದರ ಬದಿ ಎಲೆ ಅಡಿಕೆ ಇಟ್ಟು ಕೈ ಮುಗಿದು ದಂಡಿಗೆ ತಂದವರಲ್ಲಿ, ನೀವು ದಂಡಿಗೆಯನ್ನು ಎತ್ತಿಕೊಂಡು ನಡೆಯಿರಿ, ನಾನು ದಂಡಿಗೆಯ ಕೊಂಬನ್ನು ಹಿಡಿದು ನಡೆದುಕೊಂಡು ಬರುತ್ತೇನೆ ಎಂದು ಹೇಳಿ ನಡೆದುಕೊಂಡು ಬಂದು ಬೀಡು ತಲುಪುತ್ತಾರೆ. ದೇಯಿ ಬಂದ ಸುದ್ದಿ ಕೇಳಿ ಬಲ್ಲಾಳರು ಬೀಡಿನ ಒಳಗೆ ಬರಲು ಹೇಳುತ್ತಾರೆ. ದೇಯಿ ಒಳಗೆ ಬಂದು ಬಳ್ಳಾಳರ ಕಾಲನ್ನು ಪರೀಕ್ಷಿಸಿ ತಾನು ಸರಿ ಮಾಡಿ ಕೊಡುವೆ ಎಂದು ಹೇಳುತ್ತಾಳೆ. ಬಳ್ಳಾಳರ ಕಾಲಿಗೆ ಮದ್ದನ್ನು ಹಚ್ಚುತ್ತಾಳೆ. ದಿನದಿಂದ ದಿನಕ್ಕೆ ಕಾಲು ಗುಣವಾಗುತ್ತಾ ಹೋಗುತ್ತದೆ. ನಾಗಬ್ರಹ್ಮ ದೇವರನ್ನು ನೆನೆದುಕೊಂಡು ಕಾಲಿಗೆ ಒಂದು ನೂಲನ್ನು ಕಟ್ಟುತ್ತಾಳೆ.
ನಾನು ಬಂದು ತುಂಬ ದಿನ ಆಯಿತು, ನಾನಿಂದು ಹೋಗಿ ಬರುತ್ತೇನೆ, ನನಗೆ ಕೊಡಬೇಕಾದ ಮರ್ಯಾದೆಯನ್ನು ಕೊಡಿ ಎಂದು ಕೇಳುತ್ತಾರೆ.
ಅದಕ್ಕೆ ಬಳ್ಳಾಲರು, ನಾನು ಮಂತ್ರಿಗಳಲ್ಲಿ ಕೇಳಿ ಹೇಳುತ್ತೇನೆ ಎಂದು ಹೇಳುತ್ತಾರೆ. ಅದಕ್ಕೆ ಸಿಟ್ಟುಗೊಂಡ ದೇಯಿ ಬೈದೇತಿ, ನನ್ನನ್ನು ಮದ್ದು ಮಾಡಲು ಕರೆತಂದಾಗ ಮದ್ದು ಕೊಡುವಾಗ ನಿಮ್ಮ ಮಂತ್ರಿಗಳಲ್ಲಿ ಕೇಳಿದಿರಾ? ಹೀಗಿರುವಾಗ ಈಗ ನನಗೆ ಕೊಡಬೇಕಾದ ಮರ್ಯಾದೆ ಕೊಡುವಾಗ ಮಂತ್ರಿಗಳ ಅಪ್ಪಣೆ ಏಕೆ ಬೇಕು ಎಂದು ನನಗೆ ಸಿಗಬೇಕಾದ ಮರ್ಯಾದೆಯನ್ನು ನಾನು ಇಲ್ಲಿಯೇ ಬಿಟ್ಟು ಹೋಗುತ್ತೇನೆ ಎಂದು ಮನೆಯಿಂದ ಹೊರನಡೆಯುತ್ತಾಳೆ. ದೇಯಿ ಮನೆಯ ಬಾಗಿಲು ದಾಟಿ ಹೊರ ಕಾಲಿಡುವಾಗ ಬಳ್ಳಾಲರ ಕಾಲಿಗೆ ಕಟ್ಟಿದ ನೂಲು ತುಂಡಾಗಿ ಬಳ್ಳಾಲರ ಕಾಲಿನ ನೋವು ಶುರುವಾಗುತ್ತದೆ. ಆಗ ಬಳ್ಳಾಲರು ತನ್ನ ಹೆಂಡತಿಯನ್ನು ಕರೆದು ಪುನಃ ದೇಯಿಯನ್ನು ಒಳಕರೆಯಲು ಹೇಳುತ್ತಾರೆ. ಆಗ ಹೆಂಡತಿ ಹೋಗಿ ದೇಯಿಯೊಂದಿಗೆ, ಹೋಗಬೇಡ ತಾಯೇ, ಕೊಡುವ ಮರ್ಯಾದೆ ನಾನು ಕೊಡುತ್ತೇನೆ, ಬಳ್ಳಾಲರ ಕಾಲಿಗೆ ಮದ್ದು ಮಾಡಿ ಪೂರ್ತಿ ಗುಣಪಡಿಸಮ್ಮ ಎಂದು ಕೇಳಿಕೊಳ್ಳುತ್ತಾರೆ. ಹಾಗಾಗಿ ದೇಯಿ ಪುನಃ ಒಳಗೆ ಬಂದು ಬಳ್ಳಾಲರ ಕಾಲಿಗೆ ಮದ್ದು ಹಚ್ಚುತ್ತಾಳೆ. ಬಳ್ಳಾಲರ ಕಾಲು ಸಂಪೂರ್ಣ ಗುಣ ಆದ ಮೇಲೆ ದೇಯಿಗೆ ಕೊಡಬೇಕಾದ ಮರ್ಯಾದೆಯನ್ನು ಕೊಟ್ಟು ಸೀಮಂತ ಮಾಡುತ್ತಾರೆ. ತಾಯೇ, ನೀನು ಹೆಣ್ಣು ಹೆತ್ತರೆ ನಿನಗೆ ಕೊಟ್ಟ ಹಾಗೆ ಅವಳಿಗೂ ಸಹ ಬಂಗಾರ ಕೊಡುತ್ತೇನೆ, ಗಂಡು ಹೆತ್ತರೆ ವಿದ್ಯೆ ಕಲಿಸಿ ಕೃಷಿಗೆ ಕಂಬಳದ ಗದ್ದೆ ಕೊಡುತ್ತೇನಮ್ಮ ಎಂದು ಮಾತು ಕೊಡುತ್ತಾರೆ. ದೇಯಿ ಅಲ್ಲಿಂದ ಹೊರಡುವ ವೇಳೆಗೆ ಹೆರಿಗೆ ನೋವು ಶುರುವಾಗುತ್ತದೆ. ಅದಕ್ಕೆ ಬಳ್ಳಾಲರು ಹಿಂದೆ ಕೊಟ್ಟಿಗೆಗೆ ಕರೆದುಕೊಂಡು ಹೋಗಿ ಎಂದು ಆಳುಗಳಿಗೆ ಹೇಳುತ್ತಾರೆ. ಆಗ ದೇಯಿ, ಬೇಡ, ನನ್ನ ಮಗುವನ್ನು ಕೊಟ್ಟಿಗೆಯಲ್ಲಿ ಹೆತ್ತರೆ ಅದು ನಿಮ್ಮ ಮನೆಯ ಜೀತದಾಳುವಾಗಿ ಬಿಡುತ್ತದೆ ಎಂದು ಹೇಳುತ್ತಾರೆ. ಅದಕ್ಕೆ ಬಳ್ಳಾಲರು ತನ್ನ ಬೀಡಿನ ಪಕ್ಕದಲ್ಲಿರುವ ಒಂದು ಬೀಡನ್ನು ಅವರ ಹೆರಿಗೆಗೆ ಬಿಟ್ಟುಕೊಡುತ್ತಾರೆ. ದೇಯಿ ಅವಳಿ ಮಕ್ಕಳಿಗೆ ಜನ್ಮ ನೀಡುತ್ತಾರೆ. ಈ ವಿಷಯವನ್ನು ಬಳ್ಳಾಲರು ಸಾಯನ ವೈದ್ಯರಿಗೆ ಹಾಗೂ ಕಾಂತಣ್ಣನಿಗೆ ತಲುಪಿಸುತ್ತಾರೆ. ಅವರು ಕೂಡ ಪೆರುಮಲೆಗೆ ಬರುತ್ತಾರೆ. 16ನೇ ದಿನದಂದು ಮಕ್ಕಳನ್ನು ತೊಟ್ಟಿಲಿಗೆ ಹಾಕಿ ಮೊದಲ ಮಗುವಿಗೆ ಕೊಡಂಗೇರಿ ಕೋಟೇಶ್ವರ ದೇವರ ಹೆಸರಿನಿಂದ ಕೋಟಿ ಎಂದು, ನಂತರದ ಮಗುವಿಗೆ ಚೆನ್ನುದೊಟ್ಟು ಚೆನ್ನಿಗ ದೇವರ ಹೆಸರಿನಿಂದ ಚೆನ್ನಯ್ಯ ಎಂದು ಹೆಸರಿಡುತ್ತಾರೆ. ಮಕ್ಕಳು ಹಾಲು ಕುಡಿಯುವ ಹೊತ್ತಿಗೆ ದೇಯಿ ದೇಹ ಬಿಟ್ಟು ದೇವರ ಪಾದ ಸೇರುತ್ತಾರೆ. ಈ ಅವಳಿ ಮಕ್ಕಳು ಬಲ್ಲಾಳರ ಬೀಡಿನಲ್ಲೇ ಬೆಳೆಯುತ್ತಾರೆ. ಬಳ್ಳಾಲರ ಮಂತ್ರಿಯ ಹೆಸರು ಬುದ್ಧಿಯಂತ. ಈ ಮಂತ್ರಿಯ ಮಕ್ಕಳಿಗೆ ಹಾಗೂ ಕೋಟಿ ಚೆನ್ನಯರಿಗೆ ಚಿಕ್ಕ ವಯಸ್ಸಿನಲ್ಲಿ ಚೆಂಡಾಟ ಆಡುವಾಗ ಜಗಳವಾಗುತ್ತದೆ. ಅದು ದೊಡ್ಡವರಾಗುತ್ತಾ ಹೋದ ಹಾಗೆ ದ್ವೇಷವಾಗಿ ಮಾರ್ಪಾಡಾಗುತ್ತದೆ. ಕೋಟಿ ಚೆನ್ನಯರನ್ನು ಮಂತ್ರಿ ಬುದ್ಯಂತನಿಗೆ ಕಂಡರೆ ಆಗುತ್ತಿರಲಿಲ್ಲ. ಹಾಗಾಗಿ ಬಳ್ಳಾಲರಿಗೆ ಇಲ್ಲ ಸಲ್ಲದ್ದನ್ನು ಹೇಳಿಕೊಡುತ್ತಾನೆ. ಹಾಗಾಗಿ ಬಳ್ಳಾಲರು ಕೋಟಿ ಚೆನ್ನಯರನ್ನು ಸಾಯನ ಬೈದ್ಯರಲ್ಲಿಗೆ ಕಳುಹಿಸುತ್ತಾರೆ. ಕೋಟಿ ಚೆನ್ನಯರಲ್ಲಿ ಚೆನ್ನಯನಿಗೆ ಕೋಪ ಜಾಸ್ತಿ, ಆದರೆ ಕೋಟಿಯದ್ದು ಪಾಪದ ಗುಣ. ಇವರಿಬ್ಬರು ಸಾಯನ ಬೈದ್ಯನ ಗದ್ದೆಯಲ್ಲಿ ವ್ಯವಸಾಯ ಮಾಡಲು ಶುರು ಮಾಡುತ್ತಾರೆ. ಮಂತ್ರಿ ಬುದ್ಯಂತ ಮತ್ತು ಇವರ ಗದ್ದೆ ಜೊತೆ ಜೊತೆಗೆ ಇರುತ್ತದೆ. ಬುದ್ಯಂತನು ಒಂದು ದಿನ ಅವನ ಗದ್ದೆ ನೀರನ್ನು ಇವರ ಗದ್ದೆಗೆ ಬಿಟ್ಟು ಬಿಡುತ್ತಾನೆ. ಹಾಗಾಗಿ ಇವರ ಬೆಳೆದ ಬೆಳೆಯೆಲ್ಲ ಹಾಳಾಗಿ ಹೋಗುತ್ತದೆ. ಆ ವೇಳೆ ಕೋಟಿ ಮಾತ್ರ ಆ ಸ್ಥಳದಲ್ಲಿ ಇರುತ್ತಾನೆ. ಚೆನ್ನಯ್ಯ ಮರ ಹತ್ತಿ ಶೇಂದಿ ಇಳಿಸುತ್ತಿರುತ್ತಾರೆ. ಕೋಟಿ ಯಾಕೆ ಬುದ್ಯಂತರೇ ನಿಮ್ಮ ಗದ್ದೆ ನೀರನ್ನು ನಮ್ಮ ಗದ್ದೆಗೆ ಬಿಟ್ಟಿರಿ ಎಂದು ತಾಳ್ಮೆಯಿಂದ ಕೇಳಿದಾಗ ಬುದ್ಯಂತನು ಗಲಾಟೆ ಶುರು ಮಾಡುತ್ತಾನೆ. ಈ ಗಲಾಟೆ ಸದ್ದು ಕೇಳಿದ ಚೆನ್ನಯ್ಯನು ಮರದಿಂದ ಕೆಳಗಿಳಿದು ಬಂದು ವಿಷಯ ತಿಳಿದು ಬುದ್ಯಂತನೊಂದಿಗೆ ಜಗಳಕ್ಕೆ ನಿಲ್ಲುತ್ತಾನೆ. ಈ ಜಗಳ ಜಾಸ್ತಿಯಾಗಿ ಚೆನ್ನಯ್ಯನ ಕೈಯಿಂದ ಬುದ್ಯಂತನ ಪ್ರಾಣಪಕ್ಷಿ ಹಾರಿ ಹೋಗುತ್ತದೆ. ಈ ವಿಷಯ ಬಳ್ಳಾಲರ ಕಿವಿಗೆ ಬೀಳುತ್ತದೆ. ಬಳ್ಳಾಲರಿಗೆ ಕೋಪ ಬಂದು ಊರು ಬಿಟ್ಟು ಹೋಗಲು ಹೇಳುತ್ತಾರೆ. ವಾದ ವಿವಾದ ಆಗಿ ಕೊನೆಗೆ ಊರಿಂದ ಹೊರಹೋಗಲು ಒಪ್ಪಿಕೊಳ್ಳುತ್ತಾರೆ ಈ ಅವಳಿ ಸಹೋದರರು. ಆದರೆ ತಮ್ಮ ತಾಯಿಗೆ ಮಾತು ಕೊಟ್ಟ ಹಾಗೆ ಕಂಬಳದ ಗದ್ದೆ ಕೊಡಲು ಕೇಳುತ್ತಾರೆ. ಆದರೆ ಬಳ್ಳಾಲರು ಕೊಡುವುದಿಲ್ಲ ಎಂದು ಹೇಳಿ ಮೋಸ ಮಾಡುತ್ತಾರೆ. ಹಾಗಾಗಿ ಇವರು ಕೋಪದಿಂದ ಊರು ಬಿಟ್ಟು ಹೊರಡುವಾಗ ಊರ ಜನರು ಹೋಗಬೇಡಿಪ್ಪ ಎಂದು ಬೇಡಿಕೊಳ್ಳುತ್ತಾರೆ. ಆದರೂ ಇವರು ಒಪ್ಪದೆ ಹೊರಡುತ್ತಾರೆ. ಇನ್ನು ಯಾವಾಗ ಬರುತ್ತೀರಾ ಎಂದು ಕೇಳಿದಾಗ ಕಪ್ಪು ಕಾಗೆ ಬಿಳಿಯಾಗುವಾಗ, ಬೆಕ್ಕಿಗೆ ಕೋಡು ಬರುವಾಗ ಬರುತ್ತೇವೆಂದು ಹೇಳಿ ಹೊರಡುತ್ತಾರೆ. ತಾಯಿ ಹೇಳಿದ ಹರಕೆ ತೀರಿಸಲು ನಾಗಬ್ರಹ್ಮದೇವರಲ್ಲಿಗೆ ಬರುತ್ತಾರೆ. ಆದರೆ ಗುಡಿ ಬಾಗಿಲು ಹಾಕಿ ಅರ್ಚಕರು ಹೊರಬಂದಿರುತ್ತಾರೆ. ಇವರು ಎಷ್ಟೇ ಕೇಳಿದರೂ ಅರ್ಚಕರು ಕೇಳದೆ ಹೊರಟು ಬಿಡುತ್ತಾರೆ. ಹಾಗಾಗಿ ಕೋಟಿ ಚೆನ್ನಯರು ಭಕ್ತಿಯಿಂದ ಕೈಮುಗಿದು ದೇವರಲ್ಲಿ ಬೇಡಿಕೊಳ್ಳುತ್ತಾರೆ. ಇವರ ಭಕ್ತಿಗೆ ಮೆಚ್ಚಿ ಬಾಗಿಲು ತೆರೆದು ದರ್ಶನ ಕೊಡುತ್ತಾರೆ. ನಂತರ ತಮ್ಮ ಅಕ್ಕನಾದ ಕಿನ್ನಿದಾರನ್ನು ಹುಡುಕಿ ಹೊರಟು ಅಕ್ಕನ ಮನೆಗೆ ಬರುತ್ತಾರೆ. ತಮ್ಮಂದಿರು ಬಂದ ಖುಷಿಯಿಂದ ಅಕ್ಕನಾದ ಕಿನ್ನಿದಾರು ಹಾಡನ್ನು ಹೇಳಿ ಸೀಯಾಳ ಕೊಟ್ಟು ಉಪಚರಿಸುತ್ತಾಳೆ.
ಅದೇ ಊರಲ್ಲಿ ಬುದ್ಯಂತನ ಅಣ್ಣನು ಅರಸನಾಗಿರುತ್ತಾನೆ. ಬುದ್ಯಂತನನ್ನು ಕೊಂದವರು ಇದೇ ಊರಲ್ಲಿ ಇದ್ದಾರೆಂದು ತಿಳಿದು ಕಿನ್ನಿದಾರುವಿನ ಗಂಡನಲ್ಲಿ ಇವರನ್ನು ಹೇಗಾದರೂ ಮಾಡಿ ಬಂಧಿಸಿ ತಂದು ಕತ್ತಲೆ ಕೋಣೆಯಲ್ಲಿ ಹಾಕುತ್ತಾರೆ. ಅಲ್ಲಿ ಅವರು ನಾಗಬ್ರಹ್ಮದೇವರಲ್ಲಿ ಮೊರೆ ಇಡುತ್ತಾರೆ. ಇವರ ಭಕ್ತಿಗೆ ದೇವರು ಕೋಣೆಯಿಂದ ಹೊರತರುತ್ತಾರೆ. ಅಲ್ಲಿಂದ ಇವರು ಎಣ್ಮೂರಿಗೆ ಬರುತ್ತಾರೆ. ಇಲ್ಲಿಯೂ ಕೂಡ ಗದ್ದೆ ಕೆಲಸ ಮಾಡುತ್ತಾ ಊರಿನ ಜನರಿಗೆ ಉಪಕಾರ ಮಾಡುತ್ತಾ ಜೀವನ ಸಾಗಿಸುತ್ತಿರುತ್ತಾರೆ. ಹೀಗಿರುವಾಗ ಎಣ್ಮೂರಿನ ಅರಸ ಹಾಗೂ ಪಂಜದ ಅರಸನಿಗೆ ಬದ್ಧ ವೈರವಿರುತ್ತದೆ. ಹಾಗಾಗಿ ಪಂಜದ ಅರಸ ಎಣ್ಮೂರಿನ ಮೇಲೆ ಯುದ್ಧಕ್ಕೆ ಬರುತ್ತಾನೆ. ಹಾಗೆ ಕೋಟಿ ಚೆನ್ನಯ್ಯರು ಊರಿಗೆ ಉಪಕಾರ ಮಾಡುತ್ತಾ ಇರುವುದರಿಂದ ಎಣ್ಮೂರಿನ ಅರಸ ಇವರಿಗೆ ಮರ್ಯಾದೆ ಕೊಟ್ಟು ಸ್ವಲ್ಪ ಜಮೀನನ್ನು ಕೊಟ್ಟಿರುತ್ತಾನೆ. ಪಂಜದ ಅರಸರು ಯುದ್ಧಕ್ಕೆ ಬರುವಾಗ ಕೋಟಿ ಚೆನ್ನಯ್ಯರು ಕೂಡ ಯುದ್ಧಕ್ಕೆ ನಿಲ್ಲುತ್ತಾರೆ. ಈ ಯುದ್ಧದ ಕೊನೆಯ ಕ್ಷಣದಲ್ಲಿ ಕೋಟಿಗೆ ಗೊತ್ತಾಗುತ್ತದೆ ತಮ್ಮ ಕೊನೆಗಾಲ ಬಂತೆಂದು. ಅದಕ್ಕೆ ಕೋಟಿ ಹೇಳುತ್ತಾರೆ, ನಾನು ಮುಂದೆ ಹೋದರೆ ಇಲ್ಲಿರುವ ಬಾವಿಯಲ್ಲಿ ಕಪ್ಪು ಕಾಗೆಯಾಗಿ ನಲಿಯುವೆ. ಅದಕ್ಕೆ ಚೆನ್ನಯ್ಯ ಹೇಳುತ್ತಾರೆ, ನಾನು ಮುಂದೆ ಹೋದರೆ ಬಿಳಿ ಕಾಗೆಯಾಗಿ ನಲಿಯುವೆ ಎಂದು. ಹೀಗೆ ಇಬ್ಬರು ವೀರಾವೇಶದಿಂದ ಹೋರಾಡಿ ವೀರ ಮರಣವನ್ನು ಪಡೆಯುತ್ತಾರೆ. ಹೀಗೆ ಈ ಇಬ್ಬರು ವೀರರು ಮಾಯವಾಗಿ ಬಾವಿಯ ದಂಡೆಯ ಮೇಲೆ ಕಪ್ಪು ಬಿಳಿ ಕಾಗೆಯಾಗಿ ಕಾಣಸಿಗುತ್ತಾರೆ ಎಂದು ಹಿಂದಿನ ಕಾಲದವರು ಹೇಳಿದ್ದಾರೆ. ಹಾಗಾಗಿ ಅಲ್ಲಿಂದ ಜನರು ಇವರನ್ನು ದೈವದೇವರು ಎಂದು ನಂಬುತ್ತಾರೆ. ನೇಮೋತ್ಸವ ಪೂಜೆ ಸಲ್ಲಿಸುತ್ತಾರೆ. ಇವರಿಗೆ ಗುಡಿ ಕಟ್ಟಿ ಇವರನ್ನು ನಂಬುತ್ತಾರೆ. ಇವರಿಗೆ ಕಟ್ಟಿದ ಗುಡಿಗೆ ತುಳುವಿನಲ್ಲಿ ನಾವು ಗರಡಿ ಎಂದು ಕರೆಯುತ್ತೇವೆ. ನಂಬಿದವರಿಗೆ ಯಾವಾಗಲೂ ಕೈಬಿಡದೆ ಕಷ್ಟ ನಿವಾರಣೆ ಮಾಡುತ್ತಿರುವ ಕೋಟಿ ಚೆನ್ನಯ್ಯರನ್ನು ನಂಬಿದವರಿಗೆ ಎಂದಿಗೂ ಸೋಲಿಲ್ಲ. ಈ ವೀರ ಪುರುಷರಾದ ಪವಾಡ ವೀರರಾದ ಕೋಟಿ ಚೆನ್ನಯ್ಯರ ಕಥೆಯನ್ನು ಕೇಳಿದ ನಿಮ್ಮೆಲ್ಲರಿಗೂ ಅವರ ಆಶೀರ್ವಾದ ಸಿಗಲಿ ಎಂದು ನಾನು ಕೇಳಿಕೊಳ್ಳುತ್ತೇನೆ. ನಮೋ ಕೋಟಿ ಚೆನ್ನಯ್ಯ, ನಮೋ ನಾಗಬ್ರಹ್ಮದೇವರೇ. ನಿಮಗೆ ಈ ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆಯನ್ನು ನಮ್ಮ ಕಮೆಂಟ್ ಮೂಲಕ ತಿಳಿಸಿ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ವಂದನೆಗಳು.